Hello everyone, welcome to Gruha Paaka. ಇವತ್ತು ಮದುವೆ ಮನೇಲಿ ಮಾಡೋ ಥರನೇ ಶಾವಿಗೆ ಪಾಯಸನ ಸುಲಭವಾಗಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಈ ಪಾಯಸನ ನೀವು 1ರಿಂದ 2 ಗಂಟೆಗಳ ಕಾಲ ಹಾಗೆ ಇಟ್ಟರೂ ಕೂಡ ಅದು ತುಂಬ ಗಟ್ಟಿಯಾಗೋದಿಲ್ಲ. ನೀವು ಸರ್ವ್ ಮಾಡೋ ಅಂಥ ಕನ್ಸಿಸ್ಟೆನ್ಸಿನಲ್ಲೇ ಇರುತ್ತೆ. ಹಾಗೆ ಶಾವಿಗೆ ಕೂಡ ಬಿಡಿಬಿಡಿಯಾಗಿರುತ್ತೆ. ಸೊ ಬನ್ನಿ ಮಾಡೋದು ಹೇಗೆ, ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕಂತ ತಿಳ್ಕೊಳ್ಳೋಣ. ಅರ್ಧ ಲೀಟ್ರಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಗಟ್ಟಿಯಾಗಿರೋ ಹಾಲು ತೊಗೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಈ ಸಣ್ಣ ಕಪ್ನಲ್ಲಿ 1 ಕಪ್ನಷ್ಟು ನಾನು ಶಾವಿಗೆ ತೊಗೊಂಡಿದ್ದೀನಿ. ನಾನು MTR ಬ್ರ್ಯಾಂಡ್ದು ಯೂಸ್ ಮಾಡ್ತಿದ್ದೀನಿ, ನೀವು ಯಾವ ಬ್ರ್ಯಾಂಡ್ದಾದರೂ ಯೂಸ್ ಮಾಡ್ಬೋದು. ಹಾಗೆ 1 ಟೇಬಲ್ ಸ್ಪೂನಷ್ಟು ಇನ್ಸ್ಟೆಂಟ್ ಬಾದಾಮ್ ಪೌಡರ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಒಣದ್ರಾಕ್ಷಿ ಹಾಗೆ ಗೋಡಂಬಿ, ಒಂದು ಅರ್ಧ ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನೀವು ಯಾವ ಕಪ್ನಲ್ಲಿ ಶಾವಿಗೆ ತೊಗೊಂಡಿರ್ತೀರಲ್ಲ ಅದೇ ಕಪ್ನಲ್ಲಿ ಅರ್ಧ ಕಪ್ನಷ್ಟು ಸಕ್ಕರೆ ತೊಗೋಬೇಕು. ನಿಮ್ಮ ಟೇಸ್ಟಿಗೆ ತಕ್ಕಂತೆ ಹೆಚ್ಚು ಅಥವಾ ಕಡಿಮೆ ಕೂಡ ನೀವು ಮಾಡ್ಕೊಳ್ಬೋದು. ಒಂದು ಚಿಟಿಕೆಯಷ್ಟು ಕೇಸರಿನ ನೀರಿನಲ್ಲಿ ಈ ರೀತಿ ನೆನೆಸಿಟ್ಕೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪೌಡರ್, ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪ. ಮೊದಲಿಗೆ ಒಂದು ಪಾತ್ರೆಗೆ ಅರ್ಧ ಲೀಟ್ರಷ್ಟು ಹಾಲು ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಕಪ್ನಷ್ಟು ಮಾತ್ರ ನೀರು ಹಾಕ್ಕೊಂಡು ಇದನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಬಿಸಿ ಮಾಡ್ಕೊಳ್ಬೇಕು. ಇದು ಬಿಸಿ ಆಗ್ತಿರ್ಲಿ, ನಾವು ಅಷ್ಟರಲ್ಲಿ ದ್ರಾಕ್ಷಿ ಗೋಡಂಬಿ ಹಾಗೆ ಶಾವಿಗೆನ ಹುರ್ಕೊಳ್ಳೋಣ. ಕಡಾಯಿಗೆ ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳಿ. ತುಪ್ಪ ಬಿಸಿಯಾದ ನಂತರ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಗೋಲ್ಡನ್ ಕಲರ್ ಬರೋವರೆಗೆ ಹುರ್ಕೊಳ್ಬೇಕು. ಈ ರೀತಿ ಹುರ್ಕೊಂಡು ಒಂದು ಕಪ್ಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಅದೇ ತುಪ್ಪಕ್ಕೆ ಶಾವಿಗೆ ಹಾಕ್ಕೊಂಡು ಇದನ್ನು ಒಂದು 2ರಿಂದ 3 ನಿಮಿಷದವರೆಗೆ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ನೋಡಿ, ಒಂದು ಸ್ವಲ್ಪ ಶಾವಿಗೆದು ಈ ರೀತಿ ಕಲರ್ ಚೇಂಜ್ ಆಗ್ತಿದ್ದಾಗೆ ನೀವು ಸ್ಟವ್ ಆಫ್ ಮಾಡ್ಕೊಂಡ್ಬಿಡಿ. ಯಾಕಂದರೆ ಅದು ಅದೇ ಬಿಸಿನಲ್ಲೇ ಇನ್ನೂ ಚೆನ್ನಾಗಿ ಫ್ರೈ ಆಗುತ್ತೆ. ಶಾವಿಗೆನೂ ಬಿಸಿಯಾಗಿದ್ದಾಗ ಬಿಸಿಯಾದ ಹಾಲನ್ನು ಹಾಕಬಾರ್ದು, ಸಿಡಿದು ಬಿಡುತ್ತೆ. ಆದ್ದರಿಂದ ಒಂದು 2 ನಿಮಿಷ ಬಿಟ್ಟು ಅಥವಾ 1ರಿಂದ 2 ನಿಮಿಷ ಬಿಟ್ಟು ಈ ರೀತಿ ಬಿಸಿಯಾದ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ಶಾವಿಗೆ ಬೇಯೋವರೆಗೆ ಇದನ್ನು ಒಂದು 6ರಿಂದ 7 ನಿಮಿಷದವರೆಗೆ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ 7 ನಿಮಿಷ ಆಗಿದೆ. ಶಾವಿಗೆ ಕೂಡ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಇದಕ್ಕೆ ಇನ್ಸ್ಟೆಂಟ್ ಬಾದಾಮ್ ಪೌಡರ್, ಸಕ್ಕರೆ, ಹಾಗೆ ನೆನೆಸಿಟ್ಕೊಂಡಿದ್ವಲ್ಲ ಕೇಸರಿ ಅದನ್ನು ಕೂಡ ಹಾಕ್ಕೊಂಡು ಈ ಸಕ್ಕರೆ ಪೂರ್ತಿಯಾಗಿ ಕರಗೋವರೆಗೆ, ಹಾಗೆ ಈ ಕೀರು ಒಂದು ಸ್ವಲ್ಪ ತಿಕ್ಕಾಗೋವರೆಗೆ ಇದನ್ನು ಒಂದು 3ರಿಂದ 4 ನಿಮಿಷದವರೆಗೆ ಕುದಿಸ್ಕೋಬೇಕಾಗತ್ತೆ. ಇವಾಗ 4 ನಿಮಿಷ ಆಗಿದೆ. ಸಕ್ಕರೆ ಎಲ್ಲ ಕಂಪ್ಲೀಟಾಗಿ ಕರಗಿದೆ. ಹಾಗೆ ಒಂದು ಸ್ವಲ್ಪ ಪಾಯಸ ಕೂಡ ತಿಕ್ಕಾಗಿದೆ. ತುಂಬ ಗಟ್ಟಿ ಮಾಡ್ಕೊಳ್ಬಾರ್ದು, ನೋಡಿ ಇದೇ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು. ಸೊ ಇವಾಗ ಇದಕ್ಕೆ ನಾನು ಹುರಿದಿಟ್ಕೊಂಡಂಥ ಒಣದ್ರಾಕ್ಷಿ ಗೋಡಂಬಿ ಹಾಗೆ ಏಲಕ್ಕಿ ಪೌಡರ್ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾಗಿ ಶಾವಿಗೆ ಪಾಯಸ ತಿನ್ನೋದಕ್ಕೆ ರೆಡಿಯಾಗತ್ತೆ. ಶಾವಿಗೆನ ಇದೇ ರೀತಿಯೇ ನೀವು ಗೋಲ್ಡನ್ ಕಲರ್ ಬರೋವರೆಗೆ ಹುರ್ಕೊಂಡ್ರೆ ಪಾಯಸದ ರುಚಿ ಕೂಡ ಚೆನ್ನಾಗಿರುತ್ತೆ. ಇದನ್ನು ನಾನಿವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಅರ್ಧ ಗಂಟೆ ಹಾಗೆ ಮುಚ್ಚಿಟ್ಬಿಡ್ತೀನಿ. ನೀವು ಬಿಸಿಯಾಗಿ ಬೇಕಾದರೂ ಸರ್ವ್ ಮಾಡ್ಬೋದು. ನೋಡಿ, ಈ ರೀತಿ ಅರ್ಧ ಗಂಟೆ ಆದ ನಂತರ ಇನ್ನೂ ತುಂಬ ಗಟ್ಟಿಯಾಗಿಲ್ಲ.
ಇನ್ನು ಸ್ವಲ್ಪ ಈ ರೀತಿ ತೆಳುವಾಗೇ ಇದೆ. ಇವಾಗ ನಾನು 1 ಅವರ್ ಆದ ನಂತರ ಇದನ್ನು ಸರ್ವ್ ಮಾಡ್ತೀನಿ. ಆವಾಗ ಅದ್ರ ಕನ್ಸಿಸ್ಟೆನ್ಸಿ ಹೇಗೆ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇವಾಗ 1 ಅವರ್ ಆಗಿದೆ ನೋಡಿ. 1 ಅವರ್ ಆದರೂ ಕೂಡ ಪಾಯಸ ತುಂಬ ಗಟ್ಟಿಯಾಗಿಲ್ಲ, ಇನ್ನು ಸರ್ವ್ ಮಾಡೋ ಅಂಥ ಕನ್ಸಿಸ್ಟೆನ್ಸಿನಲ್ಲೇ ಇದೆ. ಹಾಗೆ ಶಾವಿಗೆ ಕೂಡ ತುಂಬಾ ಉದುದ್ರಾಗಿರುತ್ತೆ. ಇದು ಇನ್ನೂ ಒಂದು 2 ಗಂಟೆಗಳ ಕಾಲ ಬಿಟ್ಟರೂ ಕೂಡ ಶಾವಿಗೆ ಮುದ್ದೆ ಥರ ಆಗೋದಿಲ್ಲ, ಇದೇ ರೀತಿಯೇ ಉದುದ್ರಾಗಿರುತ್ತೆ. ಸೊ ನೋಡಿದ್ರಲ್ಲ ಯಾವ ರೀತಿ ಮದುವೆ ಮನೇಲಿ ಮಾಡೋ ಥರ ಶಾವಿಗೆ ಪಾಯಸನ ಹೇಗೆ ಮಾಡೋದಂತ. ನೀವು ಕೂಡ ಈ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತಂತ ಮರಿದೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಮರೀದೆ ಶೇರ್ ಮಾಡಿ. Thank you so much for watching.